ನನ್ನ ಕರಿಮನಿ ಹೋಗ್ತದೆ ಅಂತ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ ಅಲ್ಲಿ ಅವರಲ್ಲಿ ಯಗ್ ಏನಾದರೂ ಸಹಾಯ ಸಿಗ್ಬಹುದಾ ಅಂತ ಕೇಳಲಿಕ್ಕೆ ಹೋಗಿದ್ದೆ ಅಲ್ಲಿ ಅವರೇನಿದ್ರು ಅಲ್ಲಿಗೆ ಹೋಗಿ ಆ ಬಂಗಾರವನ್ನು ಮಾರು ಇದನ್ನು ಮಾರು ಅಂತ ಒತ್ತಾಯ ಮಾಡಿದ್ರು ನನಗೆ ಅಲ್ಲಿ ನನ್ನ ಬಂಗಾರ ಎಲ್ಲ ಮಾರಿದ್ದೇನೆ ನಾನು ಮಾರಿ ಇವರಿಗೆ ಕಟ್ಟಿದ್ದೇನೆ ನಮ್ಮ ಅಲ್ಲಿ ಬರ್ತಾರಲ್ಲ ಜನರು ಅವರಿಗೆ ಯಾರೇ ಗೊತ್ತಿಲ್ಲ ನಮ್ಮ ಎದು ಅವರನ್ನು ಧರ್ಮದರ್ಶಿ ಅಂತ ಯಾಕೆ ಕರೆಯೋದು ಅವರು ಎಂತ ಧರ್ಮ ಮಾಡಿದ್ದಾರೆ ಯಾರಿಗೆ ಬಡವರಿಗೆ ಧರ್ಮ ಮಾಡಿದ್ದಾರೆ ಅವರು ನಮ್ಗೆ ಬಡವರಿಗೆ ಧರ್ಮ ಮಾಡಿದಾರ ಮತ್ತೆ ಪೊಲೀಸಿಗೆ ನಾನು ಫೋನ್ ಮಾಡಿದೆ ಆಗ ಈ ಸೂಪರ್ವೈಜರ್ ಮತ್ತು ಮೇಡಮ್ ಓಡಿದ್ರು ಪೊಲೀಸಿಗೆ ಫೋನ್ ಮಾಡುವಾಗ ಐವತ್ತೈದು ಸಾವಿರ ಕಟ್ಟಿದ್ದೇವೆ ಅಲ್ಲ ಆ ಹಣ ಎಲ್ಲಿ ಇದರಲ್ಲಿ ಇಲ್ಲಲ್ಲ ಇದರಲ್ಲಿ ಬರ್ಲಿಲ್ಲಲ್ಲ ಬರಲಿಲ್ಲ ಉಂಟು ಉಂಟು ಅಂತ ಹೇಳ್ತಾರೆ ಎಲ್ಲಿ ಉಂಟು ಅಂತ ಕೇಳಿದ್ದೆ ನಾವು ಊಟ ನೀರು ಏನು ಮಾಡಲಿಲ್ಲ ಅಲ್ಲಿ ಬೇಡಿ ಬಂದಿದ್ದೇವೆ ಅಣ್ಣಪ್ಪ ದೇವರ ಬೇಡಿ ಬಂದವೆ ನಮಗೆ ಊಟ ಏನು ಮಾಡಲಿಲ್ಲ ಇದು ನೀವೇ ನೋಡ್ಕೊಳ್ಬೇಕಂತ ಹೇಳಿ ಬಂದಿದ್ದೆ ನಮಗೆ ಅಂತ ಎಲ್ಲರ ಹತ್ರ ಹೇಳ್ತಿದ್ರಂತೆ ಅವರ ಮನೆಗೆ ಹೋಗ್ಲಿಕ್ಕೆ ಉಂಟು ಇವತ್ತು ಅಂತ ಅದಕ್ಕೆ ನಾವು ರಜೆ ಮಾಡಿ ಕೂತದ್ದು ಬರಲಿಲ್ಲ ಮನೆಗೆ ಬರಲಿಲ್ಲ ಯಾರು ಬರಲಿಲ್ಲ ನನ್ನ ಹೆಸರು ಶಾಲಿನಿ ನೇತ್ರಾವತಿ ಸಂಘ ಮನೆ ಇರ ಗ್ರಾಮ ನಮ್ಮ ಜ ನಮ್ಮ ಸಂಘದಲ್ಲಿ ಹತ್ತು ಜನ ಹತ್ತು ಮಂದಿ ಹತ್ತು ಮಂದಿ ಇದ್ದಾರೆ ನಾಲ್ಕು ನಾವು ನನ್ನ ಗಂಡ ಕಟ್ಟುವುದನ್ನು ನಿಲ್ಲಿಸ್ತೇವೆ ನಮಗೆ ನಾವು ಕುಕ್ಕಾಜ ಮೀಟಿಂಗ್ ಅಂತ ಬಂದಿದ್ದೀವಿ ಅದು ಸೌಜನ್ಯನ ಹೋರಾಟದ ಅಲ್ಲಿ ಹೇಳಿದರು ಯಾರು ಸ್ವಸಹಾಯ ಸಂಘದ ಲೋನನ್ನು ಕಟ್ಟಬೇಡಿ ಅಂತ ಅದಕ್ಕೆ ನಾವು ಬಂದಿದ್ದೇವೆ ಅದಕ್ಕೆ ನಾವು ಆದ್ಮೇಲೆ ನಾವು ನಿಲ್ಲಿಸಿದ್ದು ಅದನ್ನು ಆದಮೇಲೆ ನನ್ನ ನಿಲ್ಲಿಸದಾದ ಮೇಲೆ ಎರಡು ಒಂದು ವಾರ ಕೇಳಿದರು ನಿಲ್ಲಿಸಿದೆ ಮತ್ತೊಂದು ಮತ್ತೊಂದು ವಾರ ನನ್ನ ನಾನು ಕೆಲಸಕ್ಕೆ ಹೋಗ್ತಾ ಇದ್ದೇನೆ ಮುಡಿಪಿನಲ್ಲಿ ಅಲ್ಲಿಗೆ ಬಂದಿದ್ದರು ಅಲ್ಲಿಗೆ ಬಂದು ನನಗೆ ಸುಮಾರು ಜನ ಬಂದಿದ್ದರು ನನ್ನ ಸಂಘದಲ್ಲಿ ಹತ್ತು ಮಂದಿ ಇದ್ದವರು ಒಂಬತ್ತು ಮಂದಿ ಇದ್ದವರು ಮತ್ತು ಸೂಪರ್ವೈಜರ್ ಮತ್ತು ಒಂದು ಮೇಡಮ್ ಬಂದಿದ್ದಾರೆ ಮತ್ತೊಂದು ಕವಿತಾ ಮೇಡಮ್ ಎಲ್ಲ ಬಂದಿದ್ದಾರೆ ಮತ್ತು ಅವರು ಕೇಳಿದರು ಯಾಕೆ ಕಟ್ಟುವುದಿಲ್ಲ ಅಂತ ಅದಕ್ಕೆ ನಾನು ಕಟ್ಟುದಿಲ್ಲ ಯಾಕೆ ಕಟ್ಟಬೇಕು ನೀವು ನನಗೆ ಲೋನ್ ಕೊಟ್ಟಿದ್ದೀರಾ ನಾನು ಲೋನ್ ಕೊಟ್ಟಬೇಕು ಅಂತ ನಿಮಗೆ ಅರ್ಜಿ ಹಾಕಿದ್ದೇನೆ ನೀವು ಕೊಟ್ಟಿದ್ದೀರಾ ನನಗೆ ಲೋನು ನಾನು ಕಟ್ಟುವುದಿಲ್ಲ ಅಂತ ಹೇಳಿದ್ದೆ ಒಂದೂವರೆ ಒಂದೂವರೆ ಬಾಕಿ ಇರುವುದು ಒಂದೂವರೆ ಕಟ್ಟಿ ಹಾಂ ಬೇಕು ಅಂತ ಕೇಳಿದ್ದು ಯಾಕೆಂದ್ರೆ ನನ್ನ ಗಂಡನ ಲೋನ್ ಕ್ಲೋಸ್ ಮಾಡುವ ಅಂತ ನಾನು ಲೋನ್ ಕೇಳಿದ್ದೆ ಅದು ಕೊಡಲಿಲ್ಲ ಅವರು ಆದ್ಮೇಲೆ ನಾನು ಕಟ್ಟಲೇ ಇಲ್ಲ ಬೇಡ ಯಾಕೆ ಕಟ್ಟಬೇಕು ಇವರಿಗೆ ಈ ಹದಿನೆಂಟು ಪರ್ಸೆಂಟ್ ಬಡ್ಡಿಯಲ್ಲಿ ಇವರಿಗೆ ಲೋನ್ ಯಾಕೆ ಕಟ್ಟಬೇಕು ಬೇಡ ನಾನು ಅಕೌಂಟ್ ಕೇಳಿದ್ದೆ ನನ್ನ ನಮ್ಮದು ಎಕೌಂಟ್ ಕೊಡಿ ಅಂತ ಅದಕ್ಕೆ ಅದು ನಿಮಗೆ ಇದು ಎಂತ ಎಂತ ಹೇಳಿದವರು ಪರ್ಸನಲ್ ಅಕೌಂಟು ಪರ್ಸನಲ್ ಅಕೌಂಟ್ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು ನಂಗೆ ಯಾಕೆ ಕೊಡುವುದಿಲ್ಲ ನೀವು ಕೊಡ್ಬೇಕಲ್ಲ ಹ ಹೇಳಿದ್ದೆ ಮತ್ತೆ ನಮ್ದು ಉಳಿತಾಯ ಎಲ್ಲ ಉಂಟು ಹ ಅದೆಲ್ಲ ನೀವು ಇಟ್ಕೊಳ್ಳಿ ಅಂತ ಹೇಳಿದ್ದೆ ಹನ್ನೊಂದು ವರ್ಷ ಆಯ್ತು ಇಬ್ಬರು ಕೂಡ ಒಟ್ಟಿಗೆ ಸೇರಿದ್ದು ಒಮ್ಮೆ ಐವತ್ತು ಸಾವಿರ ಫಸ್ಟ್ಗೆ ಹತ್ತು ಸಾವಿರ ಆದ್ಮೇಲೆ ಐವತ್ತು ಸಾವಿರ ತಗೊಂಡಿದ್ದೇವೆ ಆದ್ಮೇಲೆ ಅದೇ ಒಂದೂವರೆ ಒಂದೂವರೆ ತಗೊಂಡದ್ದು ಎರಡು ಸಲ ತಗೊಂಡು ಒಂದೂವರೆ ಬಾಕಿ ಉಂಟು ಬಾಕಿ ಉಂಟು ಮೂರು ಲಕ್ಷ ತೆಗೆದಿದ್ದೇವೆ ಅದರಲ್ಲಿ ಒಂದೂವರೆ ಕಟ್ಟಿದ್ದೇವೆ ಒಂದೂವರೆ ಬಾಕಿ ಕೊರೋನಾ ಟೈಮ್ ಅಲ್ಲಿ ನಾವು ಇಲ್ಲಿದ್ದೇವೆ ಬಲಮಂಜೆಯಲ್ಲಿ ಅಲ್ಲಿಗೆ ಓಮಿನ ತಗೊಂಡು ಎಲ್ಲ ಬಂದಿದ್ರು ಸುಮಾರು ಜನ ಬಂದಿದ್ದರು ಸೂಪರ್ವೈಜರ್ ಯೋಜನಾಧಿಕಾರಿ ಮತ್ತೆ ಅಲ್ಲಿ ಸಂಘದಲ್ಲಿದ್ದವರು ಎಲ್ಲ ಅಧ್ಯಕ್ಷರು ಅವರು ಎಲ್ಲ ಬಂದಿದ್ರು ನಾವು ಕಟ್ಟುದಿಲ್ಲ ಅಂತ ನಾನು ಕಲಿಸ್ತಿದ್ದೆ ಎರಡು ಸಾವಿರ ಕಲಿಸ್ತಿದ್ದೆ ಪುನಃ ಇವರು ಚಕ್ರ ಬಡ್ಡಿ ಹಾಕಿದ್ರಲ್ಲ ನಮಗೆ ನಾವು ಐದು ವರ್ಷಕ್ಕೆ ಅಂತ ಮಾಡಿದ್ದು ಅದನ್ನು ಹತ್ತು ವರ್ಷಕ್ಕೆ ಮಾಡಿದ್ದಾರೆ ನಮಗೆ ಕೇಳು ಇಲ್ಲ ಎಲ್ಲೂ ಇಲ್ಲ ಹತ್ತು ವರ್ಷಕ್ಕೆ ಮಾಡಿದ್ದಾರೆ ಇವರು ಅದನ್ನು ನನ್ನ ಕೈಯಲ್ಲಿ ಎಳೆದು ಅವರು ಈ ಸಂಘದಲ್ಲಿ ಇದ್ದವರು ಹೆಂಗಸರು ಹೇಳೋದು ನನ್ನನ್ನು ಎಷ್ಟು ನಾನು ಸಾಯ್ಲಿಕ್ಕೆ ಹೋಗಿದ್ದೆ ಅವತ್ತು ಆ ಸಾಯ್ಲಿಕ್ಕೆ ಹೋದವಳು ನನಗೆ ಅನ್ನ ಇಲ್ಲ ಏನೂ ಇಲ್ಲ ಅವತ್ತು ಇವರು ಬಂದು ಇವತ್ತೇ ಇಡಬೇಕು ಇಲ್ಲಿ ಇಡಬೇಕು ಅಂತ ಹಣವನ್ನು ನನ್ನ ಬಂಗಾರ ಎಲ್ಲ ಬ್ಯಾಂಕಲ್ಲಿತ್ತು ಅಲ್ಲಿಗೆ ಹೋಗಿ ಆ ಬಂಗಾರವನ್ನು ಮಾರು ಇದನ್ನು ಮಾರು ಅಂತ ಒತ್ತಾಯ ಮಾಡಿದ್ರು ನನಗೆ ಅಲ್ಲಿ ಹ ನನ್ನ ಎಲ್ಲ ಮಾರಿದ್ದೇನೆ ನಾನು ಮಾರಿಯವರಿಗೆ ಕಟ್ಟಿದ್ದೇನೆ ಒಂದು ಸರ ಒಮ್ಮೆ ಹದಿನೈದು ಸಾವಿರ ಕಟ್ಟಿದ್ದೇನೆ ಒಮ್ಮೆ ನಲ್ವತ್ತು ಸಾವಿರ ಕಟ್ಟಿದ್ದೇನೆ ಒಟ್ಟು ಐವತ್ತೈದು ಸಾವಿರ ಒಮ್ಮೆಲೆ ಕಟ್ಟಿದ್ದೇವೆ ಆ ಅದು ಇಲ್ಲ ಎಂಟ್ರಿ ಇಲ್ಲ ಇಲ್ಲ ಅದು ಎಲ್ಲಿಗೆ ಹೋಯಿತು ಅದಕ್ಕೆ ಅದು ಕಟ್ಟಿದ್ದೇವೆ ಅಲ್ಲ ನಾವು ಬಂದಿದೆ ಅಲ್ಲ ಅಂತ ಹೇಳಿದ್ರು ಅಷ್ಟು ಎಂತ ಐವತ್ತೈದು ಸಾವಿರ ಒಂದು ಚಕ್ರ ಬಡ್ಡಿ ಆಗ್ತಾರ ಯಾರಾದರೂ ವಾಮಿನ್ ಮಾಡಿಕೊಂಡು ಬಂದಿದ್ದಾರೆ ಅದಕ್ಕೆ ಬಾಡಿಗೆ ಕೊಡ್ಬೇಕು ಬಾಡಿಗೆ ನಾವು ಹೇಳಿದ್ದೇವೆ ವಾಮಿನ್ ತಗೊಂಡು ಬನ್ನಿ ಇಲ್ಲಿ ಅಂತ ಹಾಗೆ ವಾಮಿನಿಗೆ ಬಾಡಿಗೆ ಕೊಡ್ಬೇಕು ಅವರಿಗೆ ಕೊಡ್ಬೇಕು ಅವರಿಗೆ ಅಂತ ಐವತ್ತೈದು ಸಾವಿರ ತಗೊಂಡು ಹೋಗಿದ್ದಾರೆ ಒಟ್ಟಿಗೆ ಹಾಗೆ ಅದಕ್ಕೆ ನಾ ಅದಕ್ಕೆ ನಾನು ಹೇಳಿದ್ದೆ ನಾನು ಮೊನ್ನೆ ಕೂಡ ಅಲ್ಲಿ ಹೇಳಿದ್ದೆ ನೀವು ನನ್ನನ್ನು ಎಷ್ಟು ಮರ್ಯಾದೆ ತೆಗೆದಿದ್ದೀರಾ ಹ ನನಗೆ ಅಲ್ಲಿ ಬಲ್ಲಮಂಜೆಯಲ್ಲಿ ಅಲ್ಲಿ ಬಂದು ಮರ್ಯಾದೆ ತೆಗೆದಿದ್ದೀರ ನನ್ನದು ಮತ್ತೆ ಇಲ್ಲಿ ಇರ ಗ್ರಾಮದಲ್ಲಿ ಮರ್ಯಾದೆ ತೆಗೆದಿದ್ದೀರಿ ನನ್ನದು ಈಗ ಮುಡುಪಿನಲ್ಲಿ ಬಂದರು ನೀವು ಬಂದಿದ್ದೀರಾ ಇಲ್ಲಿ ಮರ್ಯಾದೆ ತೆಗೆದಿದ್ದೀರಾ ಇಷ್ಟು ಮನ್ ಇಷ್ಟು ಜನರ ಇನ್ ಮುಂದೆ ನನ್ನ ಮರ್ಯಾದೆ ನಾನು ಏನು ತಪ್ಪು ಮಾಡಿದ್ದೀನಿ ನಿಮಗೆ ಅಂತ ಕೇಳಿದೆ ನಾನು ಅದಕ್ಕೆ ಏನಿಲ್ಲ ಮತ್ತೆ ಪೊಲೀಸಿಗೆ ನಾನು ಫೋನ್ ಮಾಡಿದೆ ಆಗ ಈ ಸೂಪರ್ವೈಜರ್ ಮತ್ತು ಮೇಡಮ್ ಓಡಿದ್ರು ಪೊಲೀಸಿಗೆ ಫೋನ್ ಮಾಡುವಾಗ ಯಾಕೆ ಓಡಿದ್ದು ನಿಲ್ಬೇಕಲ್ಲ ಪೊಲೀಸರು ಬರುವ ತನಕ ನಿಲ್ಲಬೇಕಲ್ಲ ಅವರು ಅಷ್ಟು ಧೈರ್ಯ ಇದ್ದವರು ಯಾಕೆ ಓಡಿದ್ದು ಎಲ್ಲರೂ ಓಡಿ ಹೋದರು ಸೀದ ಮತ್ತೆ ಇವರು ಹೇಳಿದರು ಇವರು ನಾನು ಇವರಿಗೆ ಫೋನ್ ಮಾಡಿದ್ದೆ ಇವರು ಕೆಲಸದಲ್ಲಿ ಅಲ್ಲಿದ್ರು ಇರ ಇರೋದಲ್ಲಿದ್ದರು ಆಗ ನಾನು ಇಲ್ಲಿಗೆ ಬಂದಿದ್ದಾರೆ ಅಂತ ಅದಕ್ಕೆ ನಿನ್ನ ಅಲ್ಲಿಗೆ ಹಾಕಿ ಫ್ಯಾಕ್ಟ್ರಿ ಅಲ್ಲಿಗೆ ಹಾಕಿ ಬಂದದ್ದು ಇಲ್ಲಿಗೆ ಬರಬೇಕು ಅಂತ ಇವರು ಹೇಳಿದರು ಇಲ್ಲಿಗೆ ಬರಬೇಕು ಅಲ್ಲಿಗೆ ಹಾಕಿ ಹೋಗಿದ್ದು ಇಲ್ಲಿಗೆ ಬರ್ರಿ ಅವರಿಗೆ ಇಲ್ಲಿಗೆ ಬರಲಿಕ್ಕೆ ನಾನು ಹೇಳ್ತಿದ್ದೆ ಅಲ್ಲ ಅಂತ ಹೇಳಿದ್ರು ಇವರು ನಾವು ಒಂದೂವರೆ ತಿಂಗಳಾಯ್ತು ಬರ್ಲಿಲ್ಲ ಒಮ್ಮೆ ಬಂದಿದ್ರು ನಮ್ಮ ಸಂಘದ ಸಂಘ ಮೀಟಿಂಗ್ ಆಗುವ ಮನೆಯಾಗಿ ಬಂದಿದ್ರು ಸುಪರೈಜರ್ ಯೋಜನಾಧಿಕಾರಿ ಸಂಘದ ಅಲ್ಲಿ ಸದಸ್ಯರು ಮೇಡಮ್ ಎಲ್ಲ ಬಂದಿದ್ರು ನಾವು ಆವತ್ತು ಕೆಲಸಕ್ಕೆ ಹೋಗ್ಲಿಲ್ಲ ಯಾಕೆಂದ್ರೆ ನಮ್ಮ ಮನೆಗೆ ಬರ್ತಾರಂತ ಆ ನಮ್ಮ ಮನೆಗೆ ಬರ್ಲೇ ಇಲ್ಲ ಯಾರು ಕೂಡ ಬರ್ಲಿಲ್ಲ ನೋಟಿಸ್ ಇಲ್ಲ ಅದು ನಮ್ಗೆ ಅಂತ ಎಲ್ಲರತ್ರ ಹೇಳ್ತಿದ್ರಂತೆ ಅವರ ಮನೆಗೆ ಹೋಗ್ಲಿಕ್ಕೆ ಉಂಟು ಇವತ್ತು ಅಂತ ಅದಕ್ಕೆ ನಾವು ರಜೆ ಮಾಡಿ ಕೂತದ್ದು ಬರ್ಲಿಲ್ಲ ಮನೆಗೆ ಬರ್ಲಿಲ್ಲ ಯಾರು ಬರ್ಲಿಲ್ಲ ಈಗ ಹತ್ತು ಈಗ ನಾವು ಬಿಟ್ಟು ಎಂಟು ಬಂದಿದ್ದಾರೆ ಅವರು ಎಂಟು ಮಂದಿ ಕಟ್ಟತಾ ಇದ್ದಾರೆ ನಾವಿಬ್ರು ಕಟ್ಟುವುದಿಲ್ಲ ಆ ಅವರು ಒಂದು ಮುಸ್ಲಿಮರು ಇದ್ದರು ಅವರು ಹೇಳ್ತಿದ್ರು ನನಗೆ ಕಟ್ಟಲಿಕ್ಕೆ ಮನಸ್ಸಿಲ್ಲ ಆದರೂ ಏನು ಮಾಡೋದು ಇವರು ಜೋರು ಮಾಡ್ತಾರಲ್ಲ ಕಟ್ಟದೆ ಏನು ಮಾಡೋದು ಅಂತ ಅಲ್ಲಿ ಇರಗೆ ಇರದಲ್ಲಿ ಸುಮಾರು ಜನ ಹೇಳ್ತಾ ಇದ್ದಾರೆ ನನಗೆ ಕಟ್ಟಲಿಕ್ಕೆ ಮನಸ್ಸಿಲ್ಲ ಏನು ಮಾಡೋದು ಎಲ್ಲರೂ ಜೋರು ಮಾಡ್ತಾ ಇದ್ದಾರೆ ಕಟ್ಟಬೇಕಲ್ಲ ಯಾಕೆ ಕಟ್ಟಬೇಕಂತ ಕೇಳಿದ್ದೆ ನಿಮಗೆ ಕೂಡ ನಿಲ್ಲಿಸ್ಬೌದಲ್ಲ ಅವರ ಜನ ಬರುವಾಗಲ್ಲ ನೋಡ್ಬೌದಲ್ಲ ಮತ್ತೆ ಅಂತ ಹೇಳಿದ್ದೆ ನಾನು ಅವರು ಅವರು ಜೋರು ಮಾಡ್ತಾರೆ ಹಾಗೆ ಮಾಡ್ತಾರೆ ಈಗ ಮಾಡ್ತಾರೆ ಅಂತ ಹೇಳ್ತಾರೆ ಮತ್ತೆ ನಾವೇನು ಮಾಡ್ಲಿಕ್ಕೆ ಆಗ್ತದೆ ಕಟ್ಲಿ ಅವರದಲ್ಲ ನಾವು ಕಟ್ಟೋದೇ ಇಲ್ಲ ನಾವು ಕಟ್ಟುವುದೇ ಇಲ್ಲ ಇನ್ನು ಯಾಕೆಂದ್ರೆ ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಮತ್ತೆ ನಮಗೆ ಆರ್ ಬಿ ಆರ್ ಬಿ ಪರ್ಮಿಷನ್ ಬೇಕು ಅಷ್ಟು ಕ ಬ್ಯಾಂಕ್ ಅಕೌಂಟ್ ಕೊಟ್ಟ ಮೇಲೆ ನಾವು ಬ್ಯಾಂಕಿಗೆ ಕಟ್ತೇವೆ ಇಲ್ಲಿ ಕಟ್ಟುವುದಿಲ್ಲ ಹಾಂ

ಮೊನ್ನೆ ಹೇಳಿದರು ನನ್ನಲ್ಲಿ ಅಕೌಂಟು ಬ್ಯಾಂಕ್ ಅಕೌಂಟ್ ಕೊಡ್ತೇನೆ ನಿನಗೆ ಬ್ಯಾಂಕ್ ಅಕೌಂಟ್ ಕೊಡ್ತೇನೆ ನೀನು ಇವತ್ತೇ ಕಟ್ಟಬೇಕು ಅಂತ ಅದಕ್ಕೆ ಇವತ್ತಿನವರೆಗೂ ನನಗೆ ಬ್ಯಾಂಕ್ ಅಕೌಂಟು ಬರಲಿಲ್ಲ ನಾನು ಕಟ್ಲೂ ಇಲ್ಲ ಅಕೌಂಟ್ ಕೊಡಲಿಲ್ಲ ಅವರು ಕೊಡ್ತೇನೆ ಅಂತ ಮಾತ್ರ ಮೇಲಧಿಕಾರಿ ಅಂತೆ ಅಂತ ಹೇಳಿದರು ಕೊಡಲಿಲ್ಲ ಕೊರೋನಾ ಟೈಮಲ್ಲಿ ನನ್ನ ತಾಯಿ ಮನೆಗೆ ಬಂದಿದ್ದರು ಬಲ್ಲಮಂಜೆಯಲ್ಲಿ ಇರುವಾಗ ನಾವು ಅಲ್ಲಿಗೆ ಬಂದು ನನ್ನನ್ನು ಎದರಿಸಿದ ಆದಮೇಲೆ ಇಲ್ಲಿಗೆ ನನ್ನ ತಾಯಿ ಮನೆಗೆ ಬಂದಿದ್ದರು ತಾಯಿ ಮನೆಗೆ ಬಂದು ಅಲ್ಲಿ ಹೇಳಿದ್ರಂತೆ ಅವರು ಹೆಂಡತಿಯನ್ನು ಇಬ್ಬರು ಜೈಲಿಗೆ ಹಾಕ್ತೇವೆ ನಾವು ಅಂತ ಹೇಳಿದ್ರಂತೆ ಅದಕ್ಕೆ ನನ್ನ ತಾಯಿ ಎದರಿದ್ರು ಅವರನ್ನು ಜೈಲಿಗೆ ಹಾಕಿದರೆ ಒಂದು ಮಗು ಉಂಟಲ್ಲ ಆ ಯಾರಿದ್ದಾರೆ ಅಂತ ಅವಳಿಗೆ ಹೆದರಿಕೆ ಆಯಿತು ಮಗಳಿಗೆ ಸ್ವಲ್ಪ ಇದು ಅಲಿಲಿಕ್ಕೆಲ್ಲ ಅಲ್ಲ ಅವನು ನೀ ಏನ್ ಮಾಡ್ತಾರಮ್ಮ ನಿಮ್ಮನ್ನು ಜೈಲಿಗೆ ಹಾಕ್ತಾರ ಹಾಗೇನ ಈಗೇನ ಅಂತ ನನ್ನ ಅಲ್ಲಿ ಕೇಳಲಿಕ್ಕೆ ಓದಲು ಇಲ್ಲಮ್ಮ ಅಂತ ಹೇಳಿದೆ ಯಾಕೆಂದ್ರೆ ಅವರ ಮೈಂಡ್ ಅದು ಲಾಕ್ ಡೌನ್ ಟೈಮಲ್ಲಿ ಟೈಮಲ್ಲಿ ಹಾ ಆವಾಗ ಕೆಲಸ ಇರ್ಲಿಲ್ಲ ಇವರಿಗೆ ಕೆಲಸ ಇರ್ಲಿಲ್ಲರಿ ಕೆಲಸ ಇರಲಿಲ್ಲ ನನ್ ನಾವು ಅಲ್ಪ ಸ್ವಲ್ಪ ಅಲ್ಲಿ ಕೆಲಸ ಮಾಡಿ ವಾರಕ್ಕೆ ಇವರಿಗೆ ಎರಡು ಮೂರ್ ತಿಂಗಳು ಮೂರ್ ತಿಂಗಳು ಕಟ್ಟುವುದು ಬೇಡ ಅಂತ ಹೇಳಿದ್ರು ತಗೊಂಡಿದ್ದಾರೆ ತಗೊಳ್ತಾರೆ ಚಕ್ರವರ್ತಿ ತಕೊಳ್ತಾರೆ ಇವರು ಒಮ್ಮೆ ಅದೇ ಐವತ್ತೈದು ಸಾವಿರ ಕಟ್ಟಿದ್ದೇವೆ ಈ ಬರ್ಲಿಲ್ಲ ನಮ್ದು ಇದು ಇವರು ಮಾಡುವುದೊಂದು ಹೇಳುವುದೊಂದು ಅಣ್ಣನಿಗೆ ಧರಿಸಿದ್ದಾರೆ ಅವನು ಇದು ಅವರ ಹಣ ಕಟ್ಟುವುದಿಲ್ಲ ನೀನು ಕಟ್ಟುತ್ತೀಯಾ ಅಂತ ಕೇಳಿದ್ರು ಅದಕ್ಕೆ ಅವ ತೆಗೆದದವರಲ್ಲ ನಾನು ಯಾಕೆ ಕಟ್ಬೇಕು ಅಂತ ಅವನು ಕೇಳಿದಂತೆ ಅದಕ್ಕೆ ಅದು ಒಳ್ಳೆಯದು ಯಾಕೆಂದ್ರೆ ತೆಗೆದದ್ದು ನಾವು ಅವರನ್ನ ಅವಣ್ಣಿ ಯಾಕೆ ಕೇಳುವುದು ನಾವು ಕಟ್ಟೋದಿಲ್ವಾ ನಮ್ಮಲ್ಲಿಗೆ ಎಲ್ಲಿ ನಾವು ಕಟ್ಟೋದಿಲ್ವಾ ನಾವು ಈಗ ಎರಡು ಎರಡು ಸಾವಿರದ ಏಳ್ನೂರು ಕಟ್ತಾ ಇದ್ವಿ ನಾವು ಈ ಇವರೇ ಇದ್ರು ಮತ್ತೆ ಇಲ್ಲಿ ಮೀಟಿಂಗ್ ಆಯ್ತಲ್ಲ ಸೌಜನ್ಯ ಯಾಕೆಂದ್ರೆ ಇವರಿಗೆ ಹಾ ಮೇಸ್ತ್ರಿ ಕೆಲಸ ಮಾಡ್ತಾ ಇದ್ದಾರೆ ನಾನು ಅಡಿಕೆ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಕಟ್ತಾ ಇದ್ದೇವೆ ಹಾ ಕಟ್ತಾ ಇದ್ದೇವೆ ಏನು ನಮ್ಗೆ

ಎರಡು ಸಾವಿರದ ಕಟ್ಟಲಿಕ್ಕೆ ಅದು ಒಂದೂವರೆ ಮುಗಿದಾದ್ಮೇಲೆ ಮೂರ್ ಸಾವಿರದ ಯಾಕೆಂದ್ರೆ ಇವರಲ್ಲಿ ಆರ್ನೂರ ಎಪ್ಪತ್ತು ಕಟ್ಲಿಕ್ಕೆ ನನ್ನದು ಒಂದೂವರೆ ಸಾವಿರ ಕಟ್ಲಿಕ್ಕೆ ಏಳ್ನೂರು ಕಟ್ಲಿಕ್ಕೆ ಒಂದ್ ಸಾವಿರದ ಏಳ್ನೂರ ಬಕ್ಕಲಿಕ್ಕೆ ಆದ್ಮೇಲೆ ಇವರೆಂತ ಹೇಳಿದು ನೀವು ಜಾಸ್ತಿ ಜಾಸ್ತಿ ಕಟ್ಟಿ ಆಗ ನಿಮ್ದು ಜಾಸ್ತಿ ಮುಗಿಯುತ್ತದೆ ಬೇಗ ಮುಗಿಯುತ್ತದೆ ಅಂತ ಹೇಳಿದ್ರು ಎರಡು ಸಾವಿರದ ಏಳ್ನೂರು ಕಟ್ತಾ ಇದ್ವಿ ನಾವು ಮುಗಿಲಿಲ್ಲ ಹೋಗ್ತಾ ಇದ್ದದ್ದು ಬಡ್ಡಿಗೆ ಹಾ ಅದು ಹತ್ತು ವರ್ಷ ಉಂಟ ಎಲ್ಲಿ ಮುಗಿತದೆ ಬರ್ತದೆ ಬರ್ತದೆ ನಮ್ಗೆ ಅದರಲ್ಲಿ ಲೆಕ್ಕ ಅದರಲ್ಲಿ ಉಂಟು

ನಮ್ದು ಈಗ ಕಟ್ಟಿದ ಹಣವೇ ಎಷ್ಟಾಯ್ತು ಮತ್ತೆ ಅದು ಎಲ್ಲಿ ಹೋಯ್ತು ನಮ್ಮ ಹಣ ಎಲ್ಲಿ ಹೋಯ್ತು ಮೈಕ್ರೋ ಬಜೆಟ್ ಉಂಟು ಇವರದ್ದು ಒಂದು ಲಕ್ಷ ಉಂಟು ನಮ್ದು ಎರಡು ಲಕ್ಷದ್ದುಂಟು ಅದು ಕೂಡ ಇಲ್ಲ ಉಳಿತಾಯ ಉಂಟು ನಮ್ದು ಉಳಿತಾಯ ಉಂಟು ಅದು ಕೊಟ್ಟಿಲ್ಲ ಉಳಿತಾಯದ ಹಣ ಅಷ್ಟು ಉಂಟು ಮೂರು ಲಕ್ಷದು ಮೈಕ್ರೋ ಬಜೆಟ್ ಉಂಟು ಎಲ್ಲ ಉಂಟು ಒತ್ತಾಯದಲ್ಲಿ ಮಾಡಿದ್ದು ಮತ್ತೆ ಅವಾಗ ನಮ್ಗೆ ಲೋನ್ ತೆಗಿಲಿಕ್ಕೆ ಕೂಡ ಒತ್ತಾಯನೆ ಮಾಡಿದ್ದು ನಿಮಗೆ ಕಡಿಮೆ ಕಟ್ಟಲಿಕ್ಕೆ ಬರ್ತದೆ ಹಾಗೆ ಹೀಗೆ ಲೋನ್ ಮಾಡುದು ಅವರು ಇದರಲ್ಲಿ ಉಂಟು ಹಣ ಉಂಟು ನಿಮ್ಗೆ ತೆಗಿಯಿರಿ ತೆಗಿಯಿರಿ ಅಂತ ಒತ್ತಾಯ ಮಾಡುವುದು ನಾವು ಉಳಿತಾಯ ಕಟ್ತಾ ಇದ್ದೇವೆ ಉಳಿತಾಯ ಸಾಕಂತ ಅವರೇ ಕೋರ್ಸ್ ಮಾಡುವುದು ಕಟ್ ತೆಗೆಯಿರಿ ಲೋನ್ ತೆಗೆಯುದು ಹಾ ತೆಗಿಲೇಬೇಕು ಅಂತ ಅದು ಇದು ಬರುದಿಲ್ಲ ನಿಮ್ಗೆ ಉಳಿತಾಯದ ಲಾಭಾಂಶ ಹಾ ಅದು ಸಿಗುದಿಲ್ಲ ಮತ್ತೆ ಅವರದ್ದು ನಿರಂತರ ಬರ್ತದೆ ಅದು ತೆಗ್ದು ತಕೊಳ್ಳೇಬೇಕು ಪ್ರತಿಯೊಬ್ಬರು ನೂರು ರೂಪಾಯಿ ದಕ್ಕೆ ಆ ಪುಸ್ತಕ ಹ್ಮ್ ನಮ್ಗೆ ಬೇಡ ಅಂತ ಹೇಳಿದ್ರು ಕೂಡ ನಮ್ಮ ಹೆಸರಾಗ್ತಾರೆ ಅವರೇ ಅವರೇ ಹೆಸರಾಗ್ತಾರೆ ಬೇಡ ಅಂತ ಹೇಳಿದ್ರು ಎಲ್ಲ ಉಂಟು ಇವರಲ್ಲಿ ನಾವು ನಾವು ಹೇಳಿದ್ದು ಒಂದೇ ಇಲ್ಲ ಅವರು ಹೇಳಿದ್ದು ಎಲ್ಲ ನಾವು ನಾವು ಹೇಳಿದ್ದು ಯಾವುದು ಕೇಳುವುದಿಲ್ಲ ಉಳಿತಾಯದ ಬಡ್ಡಿ ಅದು ಸಹ ಇಲ್ಲ ನಮಗೆ ಎಷ್ಟು ಹತ್ತು ವರ್ಷದಿಂದ ಒಂದು ಸಲ ಬಂದಿದೆ ನನಗೆ ಏಳ್ನೂರು ನಿಮಗೆ ಎಷ್ಟು ಒಂದು ಸಾವಿರದ ಒಂದು ಸಾವಿರದ ಏಳ್ನೂರ ಅರವತ್ತು ತೊಂಬತ್ತು ಲಾಭಾಂಶ ಅಲ್ಲ ಎರಡು ಸಲ ಬಂದಿದೆ ನನಗೆ ಒಂದು ಸಲ ಸಾವಿರದ ಆರುನೂರ ತೊಂಬತ್ತು ಬಂದಿದೆ ತೊಂಬತ್ತೊಂದು ಒಂದು ಸಲ ಸಾವಿರದ ಆರ್ನೂರು ಕಡಿಮೆ ಬಂದದ್ದು ಒಂದು ಸಾವಿರದ ಅಷ್ಟೇ ನಮ್ಗೆ ಆರು ವರ್ಷ ಆಯ್ತು ಲಾಭಾಂಶ ಬರಲಿಲ್ಲ ಇಲ್ಲದಿದ್ರೆ ಎರಡು ವರ್ಷಕ್ಕೊಮ್ಮೆ ಅದು ಲಾಭಾಂಶ ಬರ್ತದೆ ಈಗ ಆರು ವರ್ಷ ಆಯ್ತು ಲಾಭಾಂಶ ಇಲ್ಲ ಬಡ್ಡಿ ಕೂಡ ಇಲ್ಲ ಯಾವುದಿಲ್ಲ ಕೊಡುವುದಿಲ್ಲ ಇವರು ಬರ್ಲಿ ಕೊಡುವುದಿಲ್ಲ ಇವರು ಬಡ್ಡಿನೂ ಕೊಡುವುದಿಲ್ಲ ಅದು ಕೊಡುವುದಿಲ್ಲ ನಮ್ದು ಇನ್ಸೂರು ಅದು ಮೈಕ್ರೋ ಬಜೆಟ್ ಅದು ಕೊಡುವುದಿಲ್ಲ ಈಗ ಯಾರೋ ನನ್ನ ಹಣವನ್ನು ಯಾರೋ ಕಟ್ತಾ ಇದ್ದಾರಂತೆ ಅದು ಯಾ ಹೇಗೆ ಕಟ್ತಾರೆ ನನ್ ನಮ್ಮಲ್ಲಿ ಕೇಳಲು ಇಲ್ಲ ಕೇಲು ಇಲ್ಲ ಎಲ್ಲೂ ಇಲ್ಲ ಆ ಯಾಕೆಂದ್ರೆ ಅವರಿಗೆ ಲೋನ್ ಬೇಕಂತೆ ಅವ್ರು ಕಟ್ತಾ ಇದ್ದಲ್ಲಂತೆ ಒಬ್ಬಳು ಕಟ್ಲಿ ಕಟ್ಲಿ ಅವರೇ ಕಟ್ಲಿ ಮತ್ತೆ ನಮ್ಮಲ್ಲಿ ಕೇಳ್ಬಾರ್ದು ಮಾತ್ರ ಅವರಲ್ಲಿ ಕೇಳಲಿ ಅವರಲ್ಲೇ ಹೇಳಿ ಅಲ್ಲ ಇವರು ಕಟ್ಟುದು ಅವರಲ್ಲಿ ಕೇಳಿ ನಮ್ಮಲ್ಲಿ ಕೇಳುವುದು ಬೇಡ ಮಾತ್ರ ಯಾಕೆಂದ್ರೆ ನಾನು ಕೊಡುವುದಿಲ್ಲ ಹಣ ನಾನು ಎಲ್ಲಿ ಹೌದು ನಾವು ಕಟ್ಟಿದ್ದೆ ಜಾಸ್ತಿ ಆಗಿದೆ ನಾನು ಇನ್ನೂ ಕಟ್ಟುವುದಿಲ್ಲ ಅವಳಿಗೆ ಹೇಳಿದ್ರು ಕೂಡ ಅವಳಿಗೆ ನಾನು ಕೊಡುವುದಿಲ್ಲ ನಾನು ಹೌದು ನಾನು ಅವತ್ತು ಲಾಕ್ಡೌನ್ ಟೈಮ್ ಅಲ್ಲಿ ಕೂಡ ಹೇಳಿದ್ಲು ಅವತ್ತು ನಾನು ಎಂಟು ಸಾವಿರ ಕಟ್ಟಿದ್ದೇನೆ ಅಂತ ನನಗೆ ಕೊಟ್ಟದ್ದು ಎರಡು ಸಾವಿರ ಮಾತ್ರ ಎಂಟು ಸಾವಿರ ಕಟ್ಟಿದ್ದೇನೆ ಅಂತ ಹೇಳಿದ್ಲು ಅವಳು ಆ ಅದು ಕೂಡ ನನಗೆ ಗೊತ್ತಿಲ್ಲ ಅವಳು ಕಟ್ಟಿದಲ್ಲ ಇಲ್ವಾ ಅಂತ ನನಗೆ ಗೊತ್ತಿಲ್ಲ ಆ ಇಲ್ಲ ನಾವು ಕಟ್ಟದಿದ್ದದ್ದು ಮಾತ್ರ ಉಂಟು ಅಲ್ಲಿ ಕಟ್ಟಿದ್ದಿಲ್ಲ ಐವತ್ತೈದು ಸಾವಿರ ಕಟ್ಟಿದ್ದು ಒಮ್ಮೆಲೆ ಕಟ್ಟಿದ್ದು ಒಮ್ಮೆ ಹದ್ನೈದು ಸಾವಿರ ಕಟ್ಟಿದ್ದು ಒಮ್ಮೆ ನಲ್ವತ್ತು ಸಾವಿರ ಕಟ್ಟಿದ್ದು ಹೌದು ಬರಿಬೇಕು ಅವ್ರು ಅಲ್ಲಿಂದ ಬಲ್ಲವಂಜಿಯಿಂದ ತಗೊಂಡು ಹೋಗಿ ನಾವು ಅಲ್ಲಿ ಅಲ್ಲಿಂದ ಇರಕ್ಕೆ ಬರ್ಬೇಕಲ್ಲ ನಾವು ಬರ್ಲಿಲ್ಲ ಅವರನ್ನ ಇವರ ಅಣ್ಣ ಅಣ್ಣನ ಕೈಯಿಂದ ಇಲ್ಲಿಗೆ ಬಂದು ಕೊಟ್ಟದ್ದು ಕಲೆಕ್ಷನ್ ಅಲ್ಲಿ ಎಂಟ್ರಿ ಮಾಡಲಿಲ್ಲ ಬುಕ್ ಇಲ್ಲ ಅಲ್ಲ ಪುಸ್ತಕ ಇರ್ಲಿಲ್ಲ ಅದು ಅವರು ಕಟ್ಟಿಗೆ ಹೋದ್ರಲ್ಲ ಮನೆಗೆ ಹೋದ್ರು ಅವರು ಕಟ್ಟಿ ಮನೆಗೆ ಹೋಗಿದ್ದಾರೆ ಬುಕ್ ಅನ್ನು ನಾನು ಹೇಳಿದ್ದೆ ನಾನು ಹೇಳಿದ್ದೆ ನಾವು ಐವತ್ತೈದು ಸಾವಿರ ಕಟ್ಟಿದ್ದೇವೆ ಅಲ್ಲ ಆ ಹಣ ಎಲ್ಲಿ ಇದರಲ್ಲಿ ಇಲ್ಲಲ್ಲ ಅದ ಹಣ ಎಲ್ಲಿ ಇದರಲ್ಲಿ ಬರ್ಲಿಲ್ಲಲ್ಲ ಬರಲಿಲ್ಲ ಉಂಟು ಉಂಟು ಅಂತ ಹೇಳ್ತಾರೆ ಎಲ್ಲಿ ಉಂಟು ಅಂತ ಕೇಳಿದ್ದೆ ಅದಕ್ಕೆ ಅದು ಎಲ್ಲಿ ಅದು ಮೊನ್ನೆ ಕೂಡ ಕೇಳಿದ್ದೇನೆ ನಾನು ನಾವು ಆ ಹಣ ಕಟ್ಟಿದ್ದು ಇದರಲ್ಲಿ ಇಲ್ಲಲ್ಲ ಬುಕ್ಕಲ್ಲಿ ಅಲ್ಲಿ ಅದ ಎಲ್ಲಿಗೆ ಹೋಯ್ತಾನ ಅಂತ ಹೇಳಿ ಮೋಸ ಮಾಡಿದ್ರೆ ಜನಗಳಿಗೆ ಏನ್ ಹೇಳ್ತೀರಿ ಇವರು ಮೋಸ ಮಾಡಿ ಇವರು ಮೋಸಗಾರರೇ ಮೋಸಗಾರರೇ ಇವರು ಇವರು ಒಳ್ಳೆಯವರಲ್ಲ ಯಾಕೆಂದ್ರೆ ಇವರು ಇಷ್ಟು ಹಣ ಕೊಟ್ಟು ಈ ಬಡ್ಡಿಗೆ ಇಷ್ಟು ಬಡ್ಡಿಗೆ ತೆಕೊಳ್ತಾರಲ್ಲ ಇವರು ಮೋಸಗಾರಲ್ಲದೆ ಮತ್ತೆ ಏನು ಅದು ಅವರು ಅವರು ನಾವು ಅದು ಅದೇ ಮತ್ತೆ ಲಾಕ್ಡೌನ್ ಟೈಮಲ್ಲಿ ನಮ್ಗೆ ಹಣ ಇರಲಿ ಕಷ್ಟದಲ್ಲಿ ಇದ್ವಿ ನಾವು ನನ್ನ ಬಂಗಾರ ಹೋಗ್ತದೆ ನನ್ನ ಕರಿಮಣಿ ಹೋಗ್ತದೆ ಅಂತ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ ಅಲ್ಲಿ ಅವರಲ್ಲಿ ಅಗ್ಡರಲ್ಲಿ ಏನಾದರೂ ಸಹಾಯ ಸಿಗ್ಬೌದಾ ಅಂತ ಕೇಳಲಿಕ್ಕೆ ಹೋಗಿದ್ದೆ ಅಲ್ಲಿ ಅವರು ಹೇಳಿದ್ರು ಅದು ಮತ್ತೆ ನಾನು ಕೇಳಿದ್ರೆ ನನ್ನ ಬ್ಯಾಂಕಿನವರು ನನ್ನ ಮನೆಗೆ ಬಂದು ಕೂತ್ರು ಕೂತ್ಕೊಳ್ಬಹುದು ನಾನು ಕೊಡುವುದಿಲ್ಲ ಅಂತ ಹೇಳಿದ್ರು ಅವರು ಅವರೇನು ಕೊಡ್ಲಿಲ್ಲ ನನ್ಗೆ ಬಡ್ಡಿ ಮನ್ನಾ ಮಾಡ್ಲಿಲ್ಲ ಅವರು ಏನು ಕೊಡ್ಲೂ ಇಲ್ಲ ನಮ್ಗೆ ನಾವು ಅವರಲ್ಲಿ ಕೊಡಿ ಅಂತ ಕೇಳಿದ್ವಿ ನಾನು ಅಲ್ಲಿ ಕೂಗಿ ಬಂದಿದ್ದೇನೆ ಯಾಕೆಂದ್ರೆ ಇಲ್ಲಿ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಇಲ್ವಾ

ಯಾಕೆ ಬೇಕು ಇಲ್ಲ ಅವರು ಹೇಳ್ಬೇಕಲ್ಲ ಫೋಟೋ ಅವರ ಧರ್ಮ ಯಾಕೆ ಅವರನ್ನು ಧರ್ಮದರ್ಶಿ ಅಂತ ಯಾಕೆ ಕರೆಯುವುದು ಅವರು ಎಂತ ಧರ್ಮ ಮಾಡಿದ್ದಾರೆ ಯಾರಿಗೆ ಬಡವರಿಗೆ ಧರ್ಮ ಮಾಡಿದಾರ ಅವರು ನಮ್ಗೆ ಬಡವರಿಗೆ ಧರ್ಮ ಮಾಡಿದಾರ ನಾನು ಹೋಗಿ ಕೇಳಿದೆ ಧರ್ಮ ಕೊಟ್ಟಿದಾರ ಕೊಡ್ಲಿಲ್ಲ ಮತ್ತೆ ಧರ್ಮದರ್ಶಿ ಹಾಕಿ ಅವರು ಮತ್ತೆ ಅವರು ಹೇಳಿದೆ ಅಂತ ಬ್ಯಾಂಕಿನವರು ನನ್ನ ಮನೆಗೆ ಬಂದು ಕೂತೊಳ್ಬಹುದು ಹ ನನ್ನಲ್ಲಿ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು ಅದು ನೀವೇ ಕಟ್ಟಿ ಅವರು ಕೇಳ್ತಾರಲ್ಲ ನೀವು ಕಟ್ಟಿ ಅಂತ ಹೇಳಿದ್ರು ನಮ್ಮ ಕನ್ಯಾದರಿಗೆ ಅಲ್ಲಿ ಬರ್ತಾರಲ್ಲ ಜನರು ಅವರಿಗೆ ಹರಿವಣದಲ್ಲಿ ಕಟ್ಟಿ ಕಟ್ಟ ಕೊಡ್ತಿದ್ದು ಯಾರಿಗೂ ಗೊತ್ತಿಲ್ಲ ನಮ್ಮ ಎದುರು ಕೊಡ್ತಾ ಇದ್ದೀವಿ ನಮ್ಮ

ಬೇಡಿ ಬಂದವೆ ನಮಗೆ ಊಟ ಏನು ಮಾಡಲಿಲ್ಲ ಇದು ನೀವೇ ನೋಡ್ಕೊಳ್ಬೇಕಂತ ಹೇಳಿ ಬಂದೇ ಸೀದಿಲ್ಲ ಅದೇ ಗತಿ ಈಗ ಅವರಿಗೆ ಬಂತು ಅದೇ ನಾವು ಅಣ್ಣ ಪದವರಿಗೆ ಹೇಳಿ ಬಂದಿದೆ ಅಷ್ಟೇ ನಮಗೆ ಪಡವರಿಗೆ ಕೊಡ್ಲಿಲ್ಲ ಅವರು ಕೊಟ್ಟವರಿಗೆ ಕೊಡ್ತಾ ಇದ್ದಾರೆ ನೀವೇ ನೋಡಿಕೊಳ್ಳ ಊಟ ಸಹ ಮಾಡಲಿಲ್ಲ ಏನ್ ನೀರು ಸಹ ಕೊಡ್ಲಿಲ್ಲ ಏನಿಲ್ಲ ಬಂದಿದೆ ಅಲ್ಕೊಂಡೆ ನಾವು ಹತ್ಕೊಂಡೆ ಬಂದದ್ದು ಅಲ್ಲಿಂದ

ಅದು ನಮ್ಮ ಒಬ್ರು ಇದ್ರು ಮುಸ್ಲಿಮ್ ಅವರು ಅವರು ಆಸ್ಪತ್ರೆಯಲ್ಲಿದ್ರು ಆಪರೇಷನ್ ಆಗಿ ಅವರು ಅಲ್ಲಿ ಇದ್ರು ಅವರಿಗೇನು ಇವರು ಅಲ್ಲಿ ಫೋನು ಇವರಿಗೆ ನಿಮ್ದು ಚಕ್ರಬಡ್ಡಿ ಇಲ್ಲಿ ಬಂದಿದೆ ನೀವು ಈಗಲೇ ಕಟ್ಟಬೇಕು ಅಂತ ಬಂದಿದೆ ಇದ್ರು ಕೂಡ ಬಂದಿದೆ ಅಂತೆ ಬಂದಿದೆ ಅವರು ನನಗೆ ಹೇಳಿದ್ದು ನಾನು ಆಸ್ಪತ್ರೆಯಲ್ಲಿದ್ದೆ ಅವಾಗ ಇವರು ಹೇಳಿದ್ರು ನನಗೆ ಈಗಲೇ ಕಟ್ಟಿ ಈ ನಿಮ್ಮ ಹಣ ಇಷ್ಟ ಆಗಿದೆ ಈಗಲೇ ಕಟ್ಟಬೇಕು ಅಂತ ಅವರು ತುಂಬ ತಲೆಬಿಸಿಯಲ್ಲಿದ್ದರು ನಾನು ಅವತ್ರ ಅವರ ಹತ್ರ ಕೂಡ ಹೇಳಿದ್ದೆ ನೀವು ಕಟ್ಟಬೇಡಿ ಯಾಕೆ ಕಟ್ಟಬೇಕು